ಇವತ್ತೆಂತಾಯ್ತು ಗೊತ್ತುಂಟಾ? ಮೀನು ಮಾರಿಕೊಂಡು ಬರುವವರ ಹತ್ರ ಕೆಲವು ಬಗೆದೆಲ್ಲ ಮೀನಿತ್ತು. ನನಗೆ ಈ ಮೀನು ತ ತಗೊಳ್ಳುವ ಅಂತ ಆಯಿತು, ಯಾಕೆಂದರೆ ಇದು ಬರುದು ಅಪರೂಪ ಅಲ್ಲ.
ಇದನ್ನು ಬಂಗುಡೆ
ಬೂತಾಯಿ ಫಸ್ಟ್ ಕ್ಲಾಸ್ ಬೂತಾಯಿ ಇರ್ನೂರು ರೂಪಾಯಿ.
ಹಾಗೆಯೇ ಬಂಗುಡೆ, ಬೂತಾಯಿ, ಬೊಳಿಂಜಿರು ಎಲ್ಲ ಇತ್ತು.
ಇರ್ನೂದ ಬಂಗುಡೆ.
ಬಂಗುಡೆ ಇಂದು ನೂತಜಿಪ ಅವು ಲಾಸ್ಟ್ ಟೈಮ್ ಕೊರ್ಪು ಇರ್ನೂದಕ್ಕೆ ಮಾರ್ನಿ ಕಡವು.
ಹಾಗೆ ನಾನು ಇಲ್ಲಿ ಎರಡು ಮೀನು ಇದನ್ನು
ಕೊಲ ತರ ಉಂಡು ಉಂಡತ.
ಕೊಲ್ಲ ತರ ನೂತ ಇರುವ ಅದೇ.
ತಂದಿದ್ದೇನೆ. ಇದನ್ನು ಕಟ್ ಮಾಡಿದ್ದು ಕೂಡ ತೋರಿಸುವ ಅಂತ.
ಮತ್ತೊಂದು ಫ್ರೆಶ್ ಉಂಡತ.
ಫ್ರೆಶ್ ಮೀನು ದಾಲ ಬೋಡೊಡ್ಚಿ ಮೀನ ಮಟ್ಟದ ಬೋಡೊಡ್ಚಿ ಮೀನು ಕ್ಯಾಂಡಿತ್ರ ಯಾನೆ ಪತ್ತಾರು ಪುಜ್ಜಿ.
ಬಾಮ ನಂಗೆ ಮಾತ್ರ ಇಲ್ಲಿ ಇಲ್ಲ ಅಂಡ ಟೇಸ್ಟ್ ಅವು ಎಲ್ಲೆಲ್ಲ ಮೂರು ನಾನೇ ಬಂಗ.
ಅವು ವಾಲೆ ಮಣಂಗೆ ಎಡ್ಡೆ ಹಾಕೊಂಡು ಏತ್ ಪಾಡೋಡು ಇಂಚ.
ಹಾಗೆ ನೋಡಿ, ಈ ಮೀನು ತಗೊಳ್ತಾ ಇದ್ದೇನೆ ನಾನು.
ಒಂಜಿ ಕಿಲೋ ಪಾಡೋಡ.
ನಾವಿದಕ್ಕೆ ತುಳುವಲ್ಲಿ ಪಕ್ಕಿ ತೊರಕೆ ಅಂತ ಹೇಳ್ತೇವೆ.
ಒಂಜಿ ಕಿಲೋ ಮುಚ್ಚೋಡು.
ಸ್ಟ್ರಿಂಗ್ String ray fish ಹೇಳ್ತಾರಲ್ಲ
ರಡ್ಡಿ ಏತ್ ಬರ್ಪುಂಟಿಲ್ಲ ಯಾವ.
ಒಂಜಿ ಕಿಲೋ ಹಾಕೊಂಡು ಒಂಬೈನೂರ ಐವತ್ತು.
ಅದು. ಅದೊಂದು ಮೂರು ನಾಲ್ಕು ಮೀನು ಏನೋ ಇತ್ತು. ನಾನು ಎರಡು ಸಾಕು ಅಂತ ಎರಡು ಇಟ್ಕೊಂಡು ಬಂದೆ.
ರಡ್ಡಿ ಆವೆ ರಡ್ಡಿ ಆವೆ.
ನನಗೆ
ಅವೆಂಚ ಚೋಲ್ ದೆಪ್ಪೆರುಂಡ ಐಕ್? ಚೋಲ್ ದೆಪ್ಪೆರುಂಡ?
ಇಜ್ಜಿ ಇಜ್ಜಿ ಚೋಲ್ ಜಪ್ಪರಿ ಇಜ್ಜಿ. ಭೂತ ಎಡ್ಡೆ ಉಂಟು. ಯಾವೇ ಆಜಿ ನೂರು.
ಹೇಗೆ ಅಂತ ಗೊತ್ತಿಲ್ಲ. ಅದಕ್ಕೆ ಮೀನಿನವರ ಹತ್ರನೇ ಕೇಳಿದೆ, ಸಿಪ್ಪೆ ತೆಗಿಬೇಕಾ, ಹೇಗೆ ಕಟ್ ಮಾಡುದು ಅಂತ. ಹಾಗೆ ಅವರು ಹೇಳಿದ ಹಾಗೇನೆ ಕಟ್ ಮಾಡುವ ಇವತ್ತು.
ಮೊದ್ಲಿದನ್ನು ಕಟ್ ಮಾಡೋದನ್ನು ತೋರಿಸ್ತೇನೆ. ಆ, ಇದು ಯಾಕೆ ತೋರಿಸುದಂದ್ರೆ ನಾನು ಕೂಡ ಇದನ್ನು ಕಟ್ ಮಾಡುದು ಫಸ್ಟ್ ಟೈಮ್. ನಾನು ಕೂಡ ಕೇಳಿಯೇ ಕಟ್ ಮಾಡುದು. ಅದಕ್ಕೆ ಗೊ- ನನ್ನ ಹಾಗೆ ಗೊತ್ತಿಲ್ಲದವರು ಇರ್ತಾರಲ್ಲ, ಅವರಿಗೋಸ್ಕರ. ಮೊದಲಿಗೆ ಹೀಗೆ ಭಾಗ ಮಾಡ್ಬೇಕಂತ. ಇದು ಸಣ್ಣದಲ್ಲ, ಹಾಗೆ ದೊಡ್ಡದಾದ್ರೆ ಆ, ನಾವು ಕಡ್ಪು ಅಂತ ಹೇಳ್ತೇವೆ ಅಂಥದ್ರಲ್ಲಿ. ನೋಡಿ, ಮಧ್ಯದಲ್ಲಿ ಇದ್ರದ್ದು ಎಲುಬು ಮಾಂಸ ಇದು ಎಂತ, ಇದನ್ನು ಮೊದಲೇ ತೆಗಿಬೇಕಿತ್ತು, ನನಗೆ ಮರ್ತೋಯ್ತು. ತೊರಕೆದ ಬೀಲೋಡು ಪಾಡೋಡು ಅಂತೀರಿ ನೋಡಿ. ಅನಂತರ ಇದರ ಒಳಗೆದೆಲ್ಲ ಇದನ್ನು ತೆಗಿಬೇಕು. ಇದೊಂದು ಹೊಟ್ಟೆ ಒಳಗೆದು ತೆಗೆದ್ರೆ ಮತ್ತೆಂತೆಲ್ಲ ಮತ್ತೆ ಪೀಸ್ ಹಾಕುನೆ, ಪೀಸ್ ಹಾಕುದೆ ಅಂದರೆ ಪೀಸ್ ಮಾಡುದೆ. ಇದನ್ನು ಬಿಸಾಡುವ, ಇದರದ್ದು ಗೊತ್ತಿಲ್ಲ ಎಂತ ಅಂತ. ನೋಡಿ, ಹೀಗೆ ಮೊದಲಿಗೆ ಬೀಲ ಬಾಲ, ಬೀಲ ಬಾಲ ಈ ಥರ ಮಿತ್ತು ಗಾಳಿದ ಬರೋದು.
ಮೊಟ್ಟೆ ಉಂಟು ನೋಡಿ, ಇದರ ಮೊಟ್ಟೆ ಹಾಕ್ತಾರಿಲ್ವಾ ನನ್ಗೆ ಗೊತ್ತಿಲ್ಲ ರೀ. ಇದರ ಮೊಟ್ಟೆ ಹಾಕ್ತಾರಾ? ಅದ್ರದ್ದು ಗೊತ್ತಿಲ್ಲ, ಐಡಿಯಾ ಇಲ್ಲ. ಗೊತ್ ಗೊತ್ತಿದ್ದವ್ರು ಹೇಳಿ ಆಯ್ತಾ. ಆಕ್ಚುಲಿ ನಾನು ಮಾರ್ಕೆಟಲ್ಲೇ ಕಟ್ ಮಾಡಿಸಿ ತರುವ ಅಂತ ಇದ್ದೆ, ನಿಮ್ಗೆ ತೋರಿಸುವ ಅಂತ ಈ ರೀತಿ ನಾನು ಕಲ್ತಾಗೆ ಆಗ್ತದೆ, ನಿಮ್ಗೆ ತೋರಿಸಿದಾಗೆ ಆಗ್ತದೆ ಅಂತ ಹಾಗೇನೆ ತಂದೆ. ಅವರ ಹತ್ರನೇ ಕೇಳಿ, ಮೀನಿನವರ ಹತ್ರನೇ. ಮತ್ತೆ ಇದು ಸಣ್ಣದಲ್ಲ, ನಮ್ಮ ಕತ್ತಿಯಲ್ಲೇ ಕಟ್ ಮಾಡ್ಬೋದು. ದೊಡ್ಡ ದೊಡ್ಡದಾದ್ರೆ ಇದು ಉಂಟಲ್ಲ, ತುಂಬಾ ಗಟ್ಟಿ ಇರ್ತದೆ, ಆಗುದಿಲ್ಲ ನಮ್ಮ ಈ ಕತ್ತಿಯಲ್ಲಿ. ನನ್ಗೆ ಇಷ್ಟ ಇದೆ ಇದು, ಕರ್ಕುರ್ ಕರ್ಕುರ್ ಆಗ್ತದೆ, ಮೆದು ಒಂಥರ ಎಲುಬು ತರ ಇರ್ತದೆ, ಸಾಫ್ಟ್ ಎಲುಬು ಹೇಗೆ ಇರ್ತದೆ ಚಿಕನ್ ಇದು ಹಾಗೆ. ಇದು ತೊಳೆಯುವಾಗ ಮತ್ತೆ ಹೀಗೆಲ್ಲ ಮಾಡಿ ತೊಳೆದ್ರೆ ಆಯ್ತು, ಬಿಸಿ ಬಿಸ ಬಿಡಿಸಿ ಬಿಸಾಡಿ ಎಲ್ಲ ಬಿಡಿಸಿ ಬಿಡಿಸಿ ಹೀಗೆ ನೋಡಿ.